Hi friends, welcome to my YouTube channel JyothiNivasaVlogs. ನಾನು ತುಂಬ ದಿನದಿಂದ ವೀಡಿಯೋಗಳು ಹಾಕಿರಲಿಲ್ಲ, 20 ದಿನನೇ ಆಗ್ಬಿಟ್ಟಿತ್ತು ವೀಡಿಯೋಗಳು ಹಾಕಿ. ಯಾಕಂದರೆ ನಾನು ಒಂದು ಮೈಸೂರಿಗೆ ಫಂಕ್ಷನ್ಗೆ ಹೋಗಿದ್ನ, ಆ ಫಂಕ್ಷನ್ಗೆ ಹೋಗಿದ್ದು ಬಂದಮೇಲೆ ಹುಷಾರಿಲ್ದಾಗಾಯಿತು ಒಂದು ವಾರ. ಅದರಿಂದ ವೀಡಿಯೋಗಳು ಯಾವುದೇ ರೀತಿ ವೀಡಿಯೋ ಮಾಡ್ಕೊಂಡು ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ಆದರೆ ಈ ವಿಡಿಯೋ ಹಳೆ ವೀಡಿಯೋ, ಮಕ್ಕಳು ರಜದಲ್ಲಿ ನಮ್ಮ ಮನೇಲಿದ್ರಲ್ಲ ಆವಾಗ ವೀಡಿಯೋ ಮಾಡ್ಕೊಂಡಿದ್ದು. ಅದನ್ನ ಇವಾಗ ಎಡಿಟ್ ಮಾಡಿ ಇಟ್ಕೊಂಡಿದ್ದು, ವಾಯ್ಸ್ ಕೊಟ್ಟಿರಲಿಲ್ಲ. ಇವಾಗ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ಪಿಯಕ್ಕ ಗುರನ ಮೂರ್ಸಿಟ್ಟುವಿ ನಂಗೂ ಮಾಡ್ತಾ ಇದ್ದ.
ಹೇಳ್ಕೊಡ್ತೀನಿ ಕೊಡು.
ಹಾಯ್ ಫ್ರೆಂಡ್ಸ್, ಗುರನ ನಾನು ಪ್ರಿಯಕ್ಕ ಮೂರು ಸಿಟ್ಟು ಸೇರಿ ಅಡ್ಗೆ ಮಾಡ್ತೀವಿ. ಗುರಣ್ಣುವಿ ಪಿಯಕ್ಕನುವಿ ಸಾಮಾನು ತಗೊಬರಕ್ಕೆ ಅಂಗಡಿಗೆ ಹೋಗೋಣ. ನಾನು ಬೇಳೆ ಸೋಸ್ತಿದ್ದೀನಿ. ಬನ್ನಿ, ನಾವು ಯಾವ ರೀತಿ, ಅಯ್ಯೋ.
ಹೇಳು.
ನಾವು ಯಾವ ರೀತಿ ಅಡುಗೆ ಮಾಡ್ತೀವಿ ಅಂತ ನೋಡಿ ಬನ್ನಿ.
ಮಕ್ಕಳು ನಾವೇ ಅಡುಗೆ ಮಾಡ್ತೀವಿ ಇವತ್ತು, ನೀನು ಅಪ್ಪಂಗೆ ಏನೋ ಕೆಲಸದಲ್ಲಿ ಹೆಲ್ಪ್ ಮಾಡು ಹೋಗವ ಅಂತಂದು ಚಿಕ್ಕವಳು ಶ್ರೇಯ. ಅದರಿಂದ ನಾನು ನಮ್ಮ ಮನೆಯವರು ಮನೆ ನೇಗಿಲು ಕೆಲಸ ಮಾಡ್ತಾಯಿದ್ರು, ನೇಗಿಲು ಹಿಡ್ಕೊಳ್ಳೋರು ಇರಲಿಲ್ಲ. ಅದರಿಂದ ನೇಗಿಲು ಹಿಡ್ಕೊಂಡು ನಾನು ಹಿಡ್ಕೊಂಡಿದ್ದೆ, ಅವರು ನೇಗಿಲು ಕೆತ್ತಿದ್ರು. ಬೇರೆ ಊರ್ಗೆ ಮಾಡ್ಕೊಡ್ಬೇಕಾಗಿತ್ತು ಈ ನೇಗಿಲನ್ನ. ಅದರಿಂದ ಇದು ಹೊರಗಡೆ ಹೋಗೋದ್ರಿಂದ ಯಾರೂ ಬಂದಿರಲಿಲ್ಲ ಈ ನೇಗಿಲು ಹಿಡ್ಕೊಳಕ್ಕೆ. ಅದರಿಂದ ನಾನೇ ಹಿಡ್ಕೊಟ್ಟಿದ್ದೆ, ಅವರು ಕಿತ್ಕೊತಾಯಿದ್ರು. ಇನ್ನು ಮಕ್ಕಳು ಎಲ್ಲ ಮೂರು ಮೂರು ಸಿಟಿ ಸೇರ್ಕೊಂಡು ನಾವೇ ಅಡುಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಅಡುಗೆ ತಯಾರಿ ಮಾಡ್ಕೊತವ್ರೆ. ಇನ್ನು ಮಕ್ಳುಗಳು ಏನೇ ಮಾಡಿದ್ರು ಚೆಂದ ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮಲ್ಲಿ ಇವತ್ತು ಅಡುಗೆ ನಾವೇ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡ ಯಾವ ರೀತಿ ಬಂದು ಅಡುಗೆ ರುಚಿಯಾಗಿ ಬಂದದ, ಸಾಂಬಾರು ಯಾವ ರೀತಿ ಮಾಡ್ತಾರೆ, ಅನ್ನ ಯಾವ ರೀತಿ ಮಾಡ್ತಾರೆ ಅಂತ. ಇನ್ನು ಮಕ್ಕಳಾಟ ಅಲ್ವಾ, ಬೇಡ ಅನ್ನೋಕ್ಕಾಗಲ್ಲ ಅಂತೇಳಿ ಮಾಡಿ ಅಂತ ಹೇಳ್ದು. ಇನ್ನು ನನ್ನ ಮಗಳಿದ್ರಲ್ಲ, ಅವಳು ಜೊತೇಲಿ ಹೆಲ್ಪ್ ಮಾಡಿಕೊಡ್ತಾಳೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಮಾಡವ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟು ಬಂದು. ನಾನು ನಿಮ್ಗೆ ಹೇಳ್ದಂಗೆ ನಾನು ಒಂದು ವಾರದ ಮೈಸೂರಿಗೆ ಹೋಗಿ ಬಂದಮೇಲೆ ಒಂದು ವಾರ ಹುಷಾರಿಲ್ದಾಗಾಯಿತು. ಅದರಿಂದ ವೀಡಿಯೋಗಳನ್ನ ನಾನು ಫೋನಲ್ಲಿ ವೀಡಿಯೋ ಮಾಡಿ ಇಟ್ಕೊಂಡಿದ್ದು. ಆದ್ರೆ ಯಾವುದೇ ರೀತಿ ಎಡಿಟ್ ಏನು ಮಾಡೋಕ್ಕಾಗಿಲ್ಲ, ವಾಯ್ಸ್ ಕೊಡೋಕ್ಕೂ ಆಗಿತ್ತಿಲ್ಲ, ಹುಷಾರಿರ್ತಿರ್ಲಿಲ್ಲ. ಅದರಿಂದ ಸರಿ, ಇವಾಗ ಫೋನ್ ಇತ್ತಲ್ಲ, ಅದನ್ನೆಲ್ಲನೂ ಮತ್ತೆ ಅಪ್ಲೋಡ್ ಮಾಡೋಣ ಎಲ್ಲನೂ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ.
ಗುರನ ಪ್ರಿಯಕ್ಕ ಬಂದ್ರು. ಅಂಗಡಿಗೆ ಹೋಗಿ ಬಂದ್ರು.
ಮಾಡಿದೆ.
ತಗೊಮ್ಮ ಶಾಂಪು ಇದಾಯ್ತಾ ಅಂದ್ರೆ ಒಳ್ಳೆಯದ. ಹ್ಞೂ, ಬೆಲ್ಲ ಆರ ಆರ ಐದು ಆರು ಆಯ್ತಾ?
ಟೊಮೊಟೊ ಹಣ್ಣು ಪೇರಲಹಣ್ಣು ಸಿಕ್ಕಿದ್ದಿಲ್ಲ. ಪೇರಲಹಣ್ಣಿನ ಇಲ್ಲಿ ರವಿ ಅಣ್ಣ ಅಂತಾರಲ್ಲ, ಅಲ್ಲಿ ಹೋಗಿ ತಗೊಬಂದೆ. ಇನ್ನೊಂದು ಈ ಟೊಮೊಟೊನ
ಸಾಕು ಬಿಡು.
ಟೊಮೊಟೊನು ಅಲ್ಲಿ ಬೇಳೆ ತೊಳ್ಕೊತ ನಾನು ನೀರು ಹಾಕ್ತಾ ಇದ್ದೀನಿ. ಇರು ಇರು. ನಾನು ಒಳ್ಳುಪ್ಪು ಹಾಕ್ತಾ ಇದ್ದೀನಿ.
ಹಾಂ.
ಈಗ ಒಳ್ಳೆನ ಹಾಕ್ತಾ ಇದ್ದೀನಿ.
ಜೋರಾಗಿ ಕೇಳಲ್ಲ.
ಈಗ ಒಳ್ಳೆನ ಹಾಕ್ತಿದ್ದೀನಿ.
ದಂಡಕ್ಕೆ ಹೋಗು, ದಂಡಕ್ಕೆ ಹೋಗು, ಎಣ್ಣೆ ದಂಡಕ್ಕೆ ಬಾಯಿ ಒಂದೇ ವಿಡಿಯೋ ಮಾಡ್ಬೇಕು ನಾನು.
ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಕಟ್ಟಿ ಬೇಳೆ ಬೇಯಕ್ಕೆ ಹಾಕ್ತಿದ್ದೀನಿ.
ಈಗ ಇದು ಹಳೆ ಹೋಗಿತ್ತಲ್ಲ, ಕಿತ್ತೋಗಿತ್ತಲ್ಲ.
ಹಾಂ.
ಹಳೆಯದು ಕಿತ್ತು ಮಾಡ ಅಂತ.
ಈಗ ಅಲ್ಲೇ ಆಚೆಯಿಂದ ಎಳ್ಕೊಂಡಿದ್ರೆ ಸರಿಯಾಗಿರೋದು. ಈಗ ಇಲ್ಲಿಂದ ಇಲ್ಲಿಂದ ಕೊಡ್ಬೇಕು ಕಿಟಿಗನಾಗ್ರ.
ಗಾಡಿ ಮಾಡ್ಬಿಡ್ತೀನಿ ಈಗ.
ಹಾಂ.
ರಂಪಲ್ಗೆ ಮಾಡ್ಬಿಡ್ತೀನಿ.
ಇದನ್ನ ಇಲ್ಲಿಂದ ಕಲೆಕ್ಷನ್ ಕೊಡಲ್ಲ ಬಿಡು.
ಯಾಕೆ ಮಿಷಿನು? ಯಾತಕ್ಕೆ?
ಅಲ್ಲಿ ಕುಯ್ಯಾಕ ಮಾಡಕ.
ರಂಪಲ್.
ಕಲೆಕ್ಷನ್ ಕೊಡೋಣ ಬಿಡು ಇಲ್ಲಿಂದ ರಂಪಾಲ ಮಾಡಿಕೊಂಡು.
ಹಲಸಿನ ಬಿತ್ತನ
ಜಪ್ಕತೆ ಇದ್ದೀನಿ ಸಾಂಬಾರ್ಗೆ.
ನೀನೇ.
ಹಲಸಿನ ಬಿತ್ತನ ಚೆಚ್ಕತೆ ಇದ್ದೀವಿ ಸಾಂಬಾರ್ಗೆ. ನಮ್ಮ ಲಕ್ಷ್ಮಿ ಅಕ್ಕ ಸಾಂಬಾರ್ಗೆ ಟೊಮೊಟೊ ಕಟ್ ಮಾಡ್ಕೊತಾ ಇದ್ದಾಳೆ. ನಮ್ಮ ಲಕ್ಷ್ಮಿ ಅಕ್ಕ ಟೊಮೊಟೊನ ಸಾರ್ಗೆ ಹಾಕಕ್ಕೆ ಕಟ್ ಮಾಡ್ಕೊತಾ ಇದ್ದಾಳೆ.
ಹಲಸಿನ ಬಿತ್ತನ ತೊಳ್ಕೊತಾ ಇದ್ದೀನಿ.
ಸಾಂಬಾರ್ಗ ಹುಳಿ ಬುಡಕ ಎಣ್ಣೆ ಒಣೆ ಹಾಕ್ತಿದ್ದೀನಿ.
ಆಯ್ತು, ಈಗ ಓಪನ್ ಮಾಡೋಣ.
ಸ್ಟಾರ್ಟ್.
ಇದಕ್ಕೆ ಕಟ್ ಮಾಡಿರೋಂಥ ತರಕಾರಿಗಳನ್ನು ಹಾಕೋಣ. ಹಾಕಿದ್ರೆ ಅನ್ನಲ್ಲ ನಾನು.
ಸ್ಟಾರ್ಟ್.
ಚೆಚ್ಕೊಂಡಿರೋ ಹಲಸಿನ ಬೀಜನ ಈಗ ಹಾಕೋಣ. ಮತ್ತೆ ಇದನ್ನ ಎರಡಕ್ಕೂ ಕೂಗಿಸ್ಬೇಕು. ಗೊತ್ತಿಲ್ಲ.
ಇದಕ್ಕೆ ಸ್ವಲ್ಪ
ಈಗೇನು ಮಾಡ್ಬೇಕು?
ಕಸು.
ಈ ಕಸಕ್ ಬರಲ್ಲ ನಂಗೆ ಎತ್ಬಿಟ್ಟು.
ಬಿಸರ್ಕೈತೆ ನೋಡಕ್ಕ.
ಹಾಂ.
ನೋಡು. ನೋಡಿ ಫ್ರೆಂಡ್ಸ್, ಅಡ್ಗೆ ಮಾಡ್ತೀನಿ ನಾನು. ಅವ ಅಡ್ಗೆ ಮಾಡೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ಬಿಟ್ಟು ನಾನು ಅಡ್ಗೆ ಮಾಡ್ತಿದ್ದೆ, ಎದ್ದು ಬಂದು ಆಟ ಆಡ್ಕೋತದ ನೋಡಿ ಇಲ್ಲಿ. ಕೃಷ್ಣನ ಜೋಡಿಸ್ತಿದೆಯಾ? ಎಲ್ಲಿತ್ತು ಇದು?
ಗುರನ ಮಾಡ್ಕೊ.
ಗುರಣ್ಣ ಕೊಟ್ಟನ? ಗುರಣ್ಣ, ನಾನು ಪ್ರಿಯಕ ಮೂರು ಸೀಟು ಅಡ್ಗೆ ಮಾಡ್ತೀವಿ ಅಂತಂದ. ಅಲ್ಲಿ ಬೇಳೆ ಹಾಕ್ಬಿಟ್ಟು ಬಂದು ಇವಾಗ ಇಲ್ಲಿ ಆಟ ಆಡ್ಕೋತಿದೆಯಾ? ಇಲ್ಲಿ ನೋಡಿಲಿ, ಇವನ ವೈರಿಂಗ್ ಕೆಲಸ ಮಾಡ್ತಾಯಿದ್ದಾನೆ ಇವನು. ರೆಡಿ ಆಯ್ತಪ್ಪ?
ಇಲ್ಲ, ಸ್ವಿಚ್ ಬೋರ್ಡ್ಗೆ ಹಾಕ್ತಾನೆ ನಾನು. ಎಷ್ಟು ಉದ್ದ ಆಯ್ತು, ಎಲ್ಲ ಒಂದಷ್ಟು ಉದ್ದ ಅದ. ಉದ್ದಕ್ಕೆ ಮಾಡ್ಬಿಡ್ತೀನಿ ಯಾವ
ಚೆನ್ನಾಗಿರೋ ವೈರ್ ಹಾಕು. ಈ ಕಡೆ ಚೆನ್ನಾಗಿರೋ ಅದ್ರಲ್ಲಿ ಕರೆಕ್ಟ್ ಇದೆ, ಪವರ್ ಆಗಿದ್ದ.
ಪವರ್ ಆಗದ.
ಹ್ಞೂ, ಪವರ್.
ಗಟ್ಟಿ ಪವರ್.
ಬೇಕಂದಲ್ಲಿ ಹುಣ್ಸೆ ಹುಳಿನಂತ ಬಿಡ್ಬೇಕಂತ ಸಾಂಬಾರ್ಗ. ಹಾಂ ಕಥ ನೋಡಿ ಫ್ರೆಂಡ್ಸ್. ಹಾಂ, ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಈಗ ನೋಡಿ ಅಡುಗೆ ಮಾಡ್ತೀನಿ ಎದ್ದು ಬಂದದ್ದು ಆಟ ಆಡೋಕೆ. ನೋಡಿ ಫ್ರೆಂಡ್ಸ್, ಯಾವ ಈ ರೀತಿ ಇರೋದು. ನಾ ಜೋಡಿಸ್ಕೊಡ್ಲೆ?
ಹ್ಞೂ, ನಾನೇ ಜೋಡಿಸ್ತೀನಿ.
ಜೋರಾಗಿ ಹೇಳು.
ನಾನೇ ಜೋಡಿಸ್ತೀನಿ.
ಅಡುಗೆ ಮಾಡ್ಬಿಟ್ಟು ಜೋಡಿಸಂತೆ ಬಾ.
ನಂದು ಹೊಸ.
ನೋಡಿ ಫ್ರೆಂಡ್ಸ್, ಇವನು ಒಂದು ಜೊತೆ ಎತ್ನ ನೋಡಿ ಇಲ್ಲಿ ಯಾವ ರೀತಿ ನಿಂತಿದ್ದಾವೆ ಇಲ್ಲಿ. ನೀರು ಹಾಕ್ಬಿಡ್ತಕ್ಕಂತ ಇವಾಗ ಡ್ರೈ ಆಗವ. ನೀರು ಹಾಕು ಬಾ. ಇಷ್ಟು ಬಂದು ನಿಂತದ, ಇನ್ನು ಮುಂದಕ್ಕೆ ಕಂಟಿನ್ಯೂ ಮಾಡ್ಬೇಕು ಇವನು.
ಯಾಕೆ ಮಾಡು ಸಾಕು.
ಕೂಗ್ತು. ಏನಂದಕ್ಕೂ ತಿರಿಬಾರ್ದ ತೇತು.
ಎಲ್ಲ ಸರಿಯಾಗಿ.
ಎಲ್ಲ ಸರಿಯಾಗಿ ಬೆಂದದ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ಹಾಕೋದು ಈಗ ಫಸ್ಟು ಪಾತ್ರೆ ಮಾಡೋಣ. ಏನನ್ಬೇಕು?
ಸ್ಟಾರ್ಟ್.
ಈಗ ಇದಕ್ಕೆ ಎಣ್ಣೆ ಹಾಕೋಣ.
Three start.
ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ.
ಹಾಂ, ಸ್ಟಾರ್ಟ್.
ನೆಕ್ಸ್ಟ್ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು.
ಅಲಸಂದೆ ಎಷ್ಟು ಹಾಕಿದಾರೆ? ಒಂದಿಷ್ಟು ಹಾಕಿದ್ರೆ ನೀವು ಯಾರು ತಿನ್ನಲ್ಲ ಅಲಸಂದೆ. ಎಷ್ಟು ಎಷ್ಟು ಅಲಸಂದೆ ನಿಮ್ಗೆಲ್ಲ
ಹಾಕ್ಲೆ ಹಾಕ್ಮಂಡೆ. ಸಾಕು ತುಮೆ.
ಬಾಕ್ಸ್ ಅದಕ್ಕಾಗಬೇಕಾ? ಆಫ್ ಮಾಡಿ. ಹಿಡ್ಕೋಬೇಕನ?
ಹಿಡ್ಕತ್ತೀನ ಬಾಯಿ ಹಿಡ್ಕೋಬೇಕು ಕೆಲಸವ.
ಡೈರೆಕ್ಟ್ ವಾಯ್ಸ್ ಕೊಡೋಕು ಸುಮ್ಮನೆ.
ನಿಜ ಗೊತ್ತ, ಡಿಲೀಟ್ ಮಾಡ್ಬಿಡ್ತಾರೆ ಎಲ್ಲ ಆಪ್ನವೇ.
ಹಾಂ, ಯಾರು ಯಾರ ಹಾಕ ಓದುತ್ತಲೆ ಹಂಗೆ.
Come on, please, come on.
ಎಲ್ಲಿ ಸೂರ್ ಚುಚ್ಕೊತಾ?
ನಾನು ಗುರಣ್ಣ ಪ್ರಿಯಕ ಮೂರು ಸೀಟು ಅಡುಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಅವ್ರು ಅಡುಗೆ ಮಾಡಿದ್ದು ಅವ್ರು ಮೂರು ಸೀಟ್ ಅಕ್ಕ ತಂಗರು ಮಾಡಿದ್ರು. ಇನ್ನು ನನ್ನ ಮಗನ್ಗೆ ಬೇರೆ ಈ ಕೆಲಸ ಇತ್ತು, ವೈರಿಂಗ್ ಕೆಲಸ ಇತ್ತು, ಅದು ಮಾಡ್ತಾಯಿದ್ನ. ಅವ ಏನು ಅಡುಗೆದಲ್ಲಿ ಎಲ್ಲೂ ಎಲ್ಪ್ ಮಾಡೋಕೆ ಹೋಗಿಲ್ಲ. ಇವ್ರು ಮೂರು ಸೀಟ್ ಸೇರ್ಕೊಂಡು ಅಡುಗೆ ಮಾಡಿದರು. ತುಂಬ ಚೆನ್ನಾಗಿತ್ತು ಸಾಂಬಾರು. ಬೇಳೆ ಹಲಸಿನ ಬಿತ್ತು ಹಾಕಿ ಬೇಳೆ ಸಾರು ಮಾಡಿದರು, ಅನ್ನ ಮಾಡಿದರು. ಇನ್ನು ಊಟ ಮಾಡ್ಕೊಂಡು ಕೆತ್ತಿದ್ನೆಲ್ಲ ಚಕ್ಕನೆಲ್ಲ ಎತ್ತಿ ಜೋಡಿಸ್ಬಿಟ್ಟು ಸಾಯಂಕಾಲ ಆಯ್ತಲ್ಲ, ಇನ್ನೆಲ್ಲ ಫಿನಿಶಿಂಗ್ ಮಾಡಿ ಎತ್ತಿಟ್ಬಿಡು, ಕೆಲಸ ನಮ್ಮ ನಿಲ್ಲಿಸು ಅಂತ ಹೇಳ್ಬಿಟ್ಟು ನೇಗಿಲನ್ನ ಫಿನಿಶಿಂಗ್ ಕೊಡ್ತಾಯಿದ್ರು. ನಾ ಹಿಡ್ಕೊಂಡು ಕೂತಿದ್ದೆ. ಏನೋ ಶ್ರೇಯ ಬಂದು ನಾನೇ ಹಿಡ್ಕೊತೀನಿ ಬಿಡವ್ವ ಅಂತ ಹೇಳ್ಬಿಟ್ಟು ಅವಳೇ ಹಿಡ್ಕೊಂಡು ಕೂತ್ಕೊಂಡೆ. ಸರಿ ಹಿಡ್ಕವ ಅಂತ ಹೇಳಿದೆ. ಭಾರಿ ಚೂಟೆಗಳು ಅವಳು, ಹಂಗೆ ಅವಳು.